ಅಣ್ಣ, ಮೈಕ್ ಇಸ್ಕೊಳ್ಳಿ ಅಣ್ಣ, ಮೈಕ್.
ಎಲ್ರಿಗೂ ನಮಸ್ಕಾರ. Srini ಜೊತೆ ಸೆಕೆಂಡ್ ಫಿಲಮ್. ಫಸ್ಟ್ ಸಿನಿಮಾ ಮಾಡ್ಬೇಕು. ನಾನು Srini ಮೊದಲಿಂದನೂ ಫ್ರೆಂಡೇ ನನಗೆ. ಆಲ್ಮೋಸ್ಟ್ ಒಂದು 15 ವರ್ಷದಿಂದ ಫ್ರೆಂಡ್ ಆಲ್ಮೋಸ್ಟ್. ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ವಿ ಶಿವ ಪಿಕ್ಚರ್ಗೆ. ಅವಾಗಿಂದ ಭಾಳ ಒಳ್ಳೆ ಒಂದು ಸ್ನೇಹಿತರ. ಬಟ್ ಅವಾಗ ಹೇಳ್ತೀವಿ ಒಂದು ಕತೆ ಇದೆ, ಕತೆ ಇದೆ ಅಂತ, ಕತೆ ಮಾಡ್ಬೇಕು ಮಾಡ್ಬೇಕು ಅಂತ. ಬಟ್ ತುಂಬಾ ಸಲ ಮೀಟ್ ಮಾಡಿದಾಗ್ಲೂ ಏನೋ ಒಂದು ಮಿಸ್ ಹೊಡಿತಾ ಇತ್ತು. ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆ ಸ್ಟೋರಿ ಹೇಳಿದಾಗ ಒಂದು ಫಾಸ್ಟ್ ಕ್ಲಿಕ್ ಅಂತ ಅನಿಸ್ತು. ಭಾಳ ಒಳ್ಳೆ ಕಾಂಬಿನೇಷನ್ ಆಯಿತು. ಗೋಸ್ಟ್ ಸಿನಿಮಾದಲ್ಲಿ ಮಹೇಂದ್ರ ಸಿಂಹ, Srini, ಪ್ರಸನ್ನ ಅವರೆಲ್ಲರೂ ಸೇರಿ, ಅರ್ಜುನ್ ಜನ್ಯ ಎಲ್ಲ ಒಂದು ಒಳ್ಳೆ ಟೀಮ್ ಆಗಿ ಅದು ಒಂದು ಒಳ್ಳೆ ಸಿನಿಮಾ ಆಯ್ತು ಅದು. ಅದಾದ್ಮೇಲೆ ಈ ಸಿನಿಮಾ ಅವ್ರಿಗೆ ಮಾಡಿಸ್ಬೇಕಂತ ನನಗೇನಂದ್ರೆ ನನಗೆ ಒಂದು ನಂಬಿಕೆ ಇತ್ತು. ಅವ್ರು ಬರೀ ಕಾಮಿಡಿ ಮಾತ್ರ ಅಲ್ಲ, but emotionally gets attached with everybody. ನಮ್ಮ ಜೊತೆ ಮೂಮೆಂಟ್ ಇರ್ಬೇಕಾದ್ರೆ ಭಾಳ ಅಟ್ಯಾಚ್ಡ್ ಆಗಿದ್ರು. ಸೊ ಇದಕ್ಕೆ ಭಾಳ ಅಟ್ಯಾಚ್ಮೆಂಟ್ ಮುಖ್ಯ. ಸೊ ಆ A for Anand start ಮಾಡಿದ್ರೆ ಗೀತ ಆ್ಯಕ್ಚುಲಿ ಹೇಳಿದ್ ಕರೆಕ್ಟ್, ಗೀತಾನೇ ಈ ಥಾಟ್ ಕೊಟ್ಟಿದ್ದು ಅಂತ. ಈ ಥರ ಒಂದು ಐಡಿಯಾ ಇದೆ ನೋಡಿ, ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಮಕ್ಕಳ ಸಿನಿಮಾ ಜಾಸ್ತಿ ಬಂದಿದೆ, ಬಟ್ ಇದರಲ್ಲಿ ಏನಂತೀವಿ, ಮಕ್ಕಳನ್ನ ಯಾವ ರೀತಿ ಓದಿಸಿದ್ರೆ ಚೆನ್ನಾಗಿರುತ್ತೆ. ಒಂಥರ ಒಂದು ವಿಲ್ಲಿ ವಾಂಕ ಅಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿ ಅಂತ ಒಂದು ಇದು ಬಂತು. ಅಲ್ಲಿ ಫ್ಯಾಕ್ಟ್ರಿ ಇರುತ್ತೆ, ಇಲ್ಲೂ ಫ್ಯಾಕ್ಟ್ರಿ ಇರುತ್ತೆ, ಬಟ್ ಅದ್ರಲ್ಲಿ ಚಾಕ್ಲೇಟ್ ಇಲ್ಲ. ಚಾಕ್ಲೇಟ್ ತರ ಮಾತಿರುತ್ತೆ, ಚಾಕ್ಲೇಟ್ ತರ ಬಿಹೇವಿಯರ್ ಇರುತ್ತೆ. ಸೊ ಚಾಕ್ಲೇಟ್ ಅಂದ್ರೆ ಮಕ್ಕಳಿಗೆ ಇಷ್ಟ ಅಲ್ಲ. ಯಾವ ರೀತಿ ನಾವು ಆ ಒಂದು ಫ್ಲೇವರ್ಲಿ ಮಕ್ಕಳನ್ನ ಟೀಚ್ ಮಾಡ್ತೀವಿ, ಇಲ್ಲ ಆ ಒಂದು ದಾರಿ ತರ್ತೀವಿ, ಲೈಮ್ ಲೈಟ್ ತರ್ತೀವಿ ಅನ್ನೋದೇ ಈ ಸಿನಿಮಾ ಒಂದು ಇದು. ಎಂಟರ್ಟೈನಿಂಗ್ ಆಗಿರುತ್ತೆ, ಬಹಳ ತುಂಬಾ ಚೆನ್ನಾಗಿರುತ್ತೆ. Masters will get connected to the kids and kids will get connected to the masters. ಅಷ್ಟೊಂದು ಇದಿದೆ. ಪ್ರಾಬ್ಲಮ್ಸ್ ಪರಸ್ಪರ ಇಬ್ಬರಿಗೂ ಇರುತ್ತೆ. ಆ ಇಬ್ರು ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ. ಅಂಡ್ ಸ್ಕ್ರೀನ್ ಪ್ಲೇನ ಬಹಳ ಚೆನ್ನಾಗಿ ಮಾಡಿದ್ದಾರೆ Srini. ನಾನು ಕೇಳಿದೆ full subject, I think amazing. ಇನ್ನೊಂದು I think by October end or November first week start ಮಾಡ್ತೀವಿ. ಯಾಕಂದ್ರೆ we want that week, mist season ಬೇಕು, ಅದಕ್ಕೆ ಮಾಡ್ತಾ ಇದ್ವಿ. ಸೊ ವಾಸುಕಿ ವೈಭವ್ ನಮ್ಗೆ ತುಂಬಾ ಇಷ್ಟವಾದ ವ್ಯಕ್ತಿ ಅವರು ಅಂತ. ಆ್ಯಕ್ಚುಲಾಗಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು. ಆಮೇಲೆ ನಾ ಹೇಳ್ದೆ, ಯಾವಾಗ ಹೇಳ್ತಾ ಇರ್ತೀನಿ, ಯಂಗೆಸ್ಟ್ ಉಪೇಂದ್ರ ಕುಮಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಿನ ಅಪ್ಡೇಟೆಡ್ ಉಪೇಂದ್ರ ಕುಮಾರ್. ಯಾಕಂದ್ರೆ ರಾಗಗಳು ಯೂಸ್ ಮಾಡಿ ಸಾಂಗ್ಸ್ ಮಾಡೋರು ಬಹಳ ಕಡಿಮೆ ಈ ನಡುವೆ. ಬಟ್ ಅವರು ರಾಗಗಳನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾರೆ, ನಂಗೆ ತುಂಬಾ ಇಷ್ಟ. ಸೊ ಈ ಸಿನಿಮಾ 100% I think ಇಷ್ಟು ಒಂದು 6 ಸಾಂಗ್ಸ್ ಬರುತ್ತೆ. ಆಫ್ಟರ್ ಲಾಂಗ್ ಟೈಮ್ ತುಂಬಾ ಸಾಂಗ್ಸ್ ಬರುತ್ತೆ ನನ್ನ ಸಿನಿಮಾದಲ್ಲಿ. ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ, ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಆನಂದ್ ಅಂತ ಹೆಸರಿಟ್ಟಿದ್ದು ನಮ್ಮ ತಾಯಿ ಇಟ್ಟಿದ್ದದು ಆನಂದ್ ಅಂತ. ಸೊ ಈ ಆನಂದ ಎಲ್ಲ ಮಕ್ಕಳ ಮುಖದಲ್ಲಿ ಏನ್ ಆನಂದ ತರ್ತದೆ ನೋಡಿ. ಚಿಗುರಿದ ಅಂದ ತಕ್ಷಣ ಅದು ಒಂದು ಏನಂತೀವಿ, ಬಾಂಧವ್ಯಗಳ ಬೆಸುಗೆ ಅದು. Because ಎಲ್ಲ ರೂಟ್ಸ್ ಹೋಗಿ ನಾವು ಮೀಟ್ ಮಾಡೋಂಥ ಒಂದು ಕ್ಯಾರೆಕ್ಟರ್ ಅದು. ಸರಿ, ಆ ಲುಕ್ ಬಂದಿದೆ ಅಂದ್ರೆ ನಿಜವಾಗ್ಲೂ ಅದು ಖುಷಿಯಾದ ವಿಷಯ. ಯಾಕಂದ್ರೆ ಮಕ್ಕಳ ಜೊತೆ ಮಾಡ್ಬೇಕಂತಂದ್ರೆ ನಾನು ಮಾಸ್ಟರ್ ಮಾಡಿದ್ದೀನಿ, ಮಾಸ್ಟರ್ಸ್ ಬಟ್ ಇದು ಒಂದು ವಿಭಿನ್ನವಾಗಿರುತ್ತೆ. ಅಂಡರ್ ಕರೆಂಟ್ಲಿ ಅವನ ಮನಸ್ಸಲ್ಲೇ ಏನೋ ಒಂದು ಇರುತ್ತೆ, ಬಟ್ ಅದೆಲ್ಲ ಮರೆತು ಹೊರತುಪಡಿಸಿ ಅವ್ನು ಬಂದು ಅವನು ಆ ಜಾಗಕ್ಕೆ ಬರ್ತಾನೆ ಅಂದ್ರೆ there will be one purpose ಇದೆ. ಸೊ ಇದರಲ್ಲಿ ಬಹಳ ಅದ್ಭುತವಾಗಿದೆ. ಅದ್ ಮಾತುಗಳು ಅಷ್ಟೇ ಸ್ಟೂಡೆಂಟ್ಸ್ಗೆ ಅನ್ನೆಸರಿ. ಇವಾಗ ಏನಂತೀವಿ, ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ ಅಂದ್ಬಿಟ್ಟು ದೊಡ್ಡ ದೊಡ್ಡ ಮಾತ ಮಾತಾಡ್ತೀವಿ. ದೊಡ್ಡ ದೊಡ್ಡ ಮಾತಾಡ್ಸೋದೇ ಇಲ್ಲ. ಮಕ್ಕಳು ಏನ್ ಮಾತಾಡ್ತಾರೆ ಅದೇ ಮಾತು. ಅದನ್ನೇ ಪ್ರಸನ್ನ ಹೇಳಿದ್ದೀನಿ, ತುಂಬಾ ನ್ಯಾಚುರಲ್ ಆಗಿರ್ಲಿ, ಎಲ್ಲುವೆ it not be bookish, ತುಂಬಾ ಬುಕ್ಕಿಶ್ ಆಗಿರ್ಬಾರ್ದು. ಮಕ್ಳು ಇವಾಗ ನಡುವೆ ಹೆಂಗ್ ಮಾತಾಡ್ತಿರೋ ಅದು ಕಾಮನ್ ಆಡಿಯನ್ಸ್ಗೆ ಬಹಳ ಮುಟ್ಬೇಕು. ಅಯ್ಯೋ ನಾವ್ ಇದೇ ತರ ಮಾತಾಡ್ತೀವಲ್ಲ ಮನೇಲಿ ಅನ್ನೋದ ಆ ಟಚ್ ಟು ಟಚ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ನಾವ್ ಏನು ಮಾಡ್ತೀವಿ ಏನ್ ಮಾಡ್ಬೇಕಂತ ಅಂತಿದ್ರೆ ಮಕ್ಕಳ ಜೊತೆಲಿ ಆ ಪರ್ಪಸ್ ಸರ್ವ್ ಆಗುತ್ತೆ ಅನ್ನೋದು ಭಾವನೆ ಅಷ್ಟೇ.
ಇವತ್ತಿನ ಎಜುಕೇಶನ್ ಸಿಸ್ಟಮ್ಗೆ ದೊಡ್ಡ ಪಾಠ ಆಗುತ್ತಾ A for Anand?
100% ಆಗುತ್ತೆ, 100% ಆಗುತ್ತೆ.
ಅಣ್ಣ, ಮೈಕ್ ಇಸ್ಕೊಳ್ಳಿ ಅಣ್ಣ, ಮೈಕ್.
ಇಲ್ಲ, actually I was very surprised actually ಹೆಂಗೆ Srini came up with this type of ಒಂದು ಒಳ್ಳೆ ಥಾಟ್. ಏನ್ ಬೇಕಾದ್ರೆ ಇಡ್ಬೋದಾಗಿತ್ತು, ಅಧ್ಯಾಪಕ ಅಂತ ಇಡ್ಬೋದಾಗಿತ್ತು, ಇಲ್ಲ ಮೇಷ್ಟ್ರು ಅಂತ ಇಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು A for Anand unique ಆಗಿದೆ. ಅದು A for Anand, A for A alphabet ಏನೇನು ಬರುತ್ತೆ ಅದೆಲ್ಲ ಬರುತ್ತೆ. ಬಟ್ ಅದರಲ್ಲಿ ಯಾಕೆ ಆನಂದ್ ಅನ್ನೋದು ಸಿನಿಮಾ ಬಂದು ನೋಡಿದಾಗ I think ನನಗೆ I think I felt very happy.
Shivanna ಇಲ್ಲಿ. ಶಿವಣ್ಣ, ಮಾಸ್ ಸಿನಿಮಾಗಳು, ಕಮರ್ಷಿಯಲ್ ಸಿನಿಮಾಗಳು, ಪ್ಯಾನ್ ಇಂಡಿಯಾ ಸಿನಿಮಾಗಳು ಮಧ್ಯದಲ್ಲಿ ಒಂದು ಅಪ್ಪಟ ಕನ್ನಡದ ಸಿನಿಮಾ, ಅದರಲ್ಲೂ ಮಕ್ಕಳ ಕಥೆಯನ್ನು ಹೇಳೋದಕ್ಕೆ ಹೊರಟಿರೋದು.
ಏಯ್, ಕುತ್ಕೊಳ್ಳೋ. ಏಯ್,
ಶಿವಣ್ಣ ಅಲ್ಲದೆ ಬೇರೆ ಯಾರು ಇದ್ದಿದ್ರೆ ಸಿನಿಮಾ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತು. ಬಟ್ ಶಿವಣ್ಣ ಅಲ್ಲದೆ Srini ಅವರ ಡೈರೆಕ್ಷನ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ನಟ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತೇನೋ. ಬಟ್ ಶಿವಣ್ಣ ಟೀಚರ್ ಆಗಿ ನೋಡ್ತಾ ಇರೋದು ಸಿನಿಮಾ ಮತ್ತಷ್ಟು ಒಂದು ಮೈಲೇಜು. ಜೊತೆಗೆ ಕಥೆಯನ್ನು ಆಯ್ಕೆ ಮಾಡ್ಕೊಂಡಲ್ಲಿ ಒಂದಷ್ಟು ಧೈರ್ಯ ಬೇಕಾಗುತ್ತೆ. ಸೊ ಅದರಲ್ಲಿ ಹೇಗೆ?
ಇಲ್ಲ, ಹಂಗಂತ ಇಲ್ಲ, ಪಾತ್ರ ಚೆನ್ನಾಗಿದೆ, ಯಾರು ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ಓನ್ಲಿ ಥಿಂಗ್ ಜನ ಬಂದು ನೋಡ್ಬೇಕು ಅಷ್ಟೇ. ಯಾಕಂದ್ರೆ ಏನಂತೀವಿ ನಾವು, ಬರೀ ಸ್ಟಾರ್ಗೋಸ್ಕರ ನೋಡ್ಬಿಡ್ತೀವಿ. ನಾವು ಸ್ಟಾರ್ಗೋಸ್ಕರ ನೋಡೋದಿಲ್ಲ, ಕಥೆಗೋಸ್ಕರ ನೋಡ್ಬೇಕು. ಯಾಕಂದ್ರೆ ಇದ್ರಲ್ಲಿ ಶಿವಣ್ಣ ಸ್ಟಾರ್ ಆಗಿ ಆಕ್ಟ್ ಮಾಡ್ತಿಲ್ಲ, ಶಿವಣ್ಣ ಒಬ್ಬ ಮೇಸ್ಟರ್ ಆಕ್ಟ್ ಮಾಡ್ತಾರೆ ಅಷ್ಟೇ.
ಬಿಟ್ಟಿದೆ ಇತ್ತೀಚೆಗೆ ಈ ಕಾಲದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಸೊ ಆ ಜಾನರ್ ಮಿಸ್ಟ್ರಿ ಮಾಫಿಯಾ ಏನಾದ್ರು ತೋರಿಸುವಂತ ಕಥಾಹಂದರ ಇದೆಯಾ ಅಥವಾ ಬೇರೆ ಏನಾದ್ರು?
ಸ್ಮಾಲ್ ಸ್ಮಾಲ್ ಬರುತ್ತೆ, ಅದು not exactly ಅದನ್ನೇ ಫೋಕಸ್ ಮಾಡ್ತಿಲ್ಲ. ಬಟ್ ಅದು ತಪ್ಪು ಅಂತಾನೆ ಹೇಳ್ತೀವಿ. ಯಾಕಂದ್ರೆ business 100% is become like a business.
ಯಾವ ಸಬ್ಜೆಕ್ಟ್ ಟೀಚರ್ ಆಗಿರ್ತೀರಾ ಅಂತ?
ಯಾರು ನಾನು ಆಕ್ಚುಲಿ ನಾನು ಯಾವಾಗಲೂ ಇದು ಸ್ಪೋರ್ಟ್ಸ್ ತುಂಬಾ ಇದು ಮೋಸ್ಟ್ಲಿ ಫಿಸಿಕಲ್ ಟ್ರೈನರ್ ಬರ್ಬೋದೇನೋ.
ಲೈಫ್ ಬಗ್ಗೆ ಟೀಚ್ ಮಾಡೋದು I think ಮಾತು ಹೇಳ್ತಾರೆ
ಶಿವಣ್ಣ, ಆಕ್ಚುಲಿ ಈಗ ಎಜುಕೇಶನ್ ಅಂದ ತಕ್ಷಣ ಒಂದು ಜನರಲ್ ಪ್ರೊಸೀಜರ್ ಇದೆ. ಅಂದ್ರೆ LKGಯಿಂದ ಡಿಗ್ರಿ, ಡಿಗ್ರಿ ಆದ್ಮೇಲೆ MSc, ಆ ಥರದ್ದೆಲ್ಲ. ಅದನ್ನ ಹೊರತುಪಡಿಸಿ, ಓಕೆ, ಯಾವ ಸ್ಕಿಲ್ ಸೆಟ್ಗೆ ಯಾವ ಎಜುಕೇಶನ್ ಕೊಡಬೇಕು ಚಿಕ್ಕ ವಯಸ್ಸಿಂದ, ಯಾವ ಸ್ಕಿಲ್ ಸೆಟ್ಗೆ ಯಾವ ಎಜುಕೇಶನ್ ಕೊಡ್ಬೇಕು ಚಿಕ್ಕ ವಯಸ್ಸಿಂದ, ಆ ತರ ಏನಾದ್ರು ಆ ವಿಷಯ ಟಚ್ ಮಾಡಿರ್ತೀರಾ?
It depends on ಮಕ್ಕಳ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಸಮ್ ಲೀನ್ ಪೇಸ್ಗೆ ಹೋಗ್ತಾರೆ. ಆ ಲೀನ್ ಪೇಸ್ನ ಹುಡುಕೋದೇ ಕಷ್ಟ. ಅಂದ್ರೆ ಹೇಳ್ತೀವಿ, ಇದ್ರ ಮೇಲೆ ಇರಲ್ಲ ಆ ಲೀನ್ ಪೇಸ್, LKGಯಿಂದ ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಹೋಗಿರುತ್ತೆ, ಥರ್ಡ್ ಮೇಲೆ ಇರಲ್ಲ ಅಂತ ಹೇಳ್ತೀವಿ. ಇಲ್ಲ, ಥರ್ಡ್ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ ಒಂದ್ಸತಿ. ಯಾಕಂದ್ರೆ ಡಿಪ್ರೆಷನ್ ಅನ್ನೋದು ಇಲ್ಲ, ಮಕ್ಕಳು ಆ ರೀತಿ ಹೋಗೋದು ಅನ್ನೋದು, it's not that ಅವ್ರ ಏಜ್ ಆಗಬೇಕು ಡಿಪ್ರೆಷನ್ ಬರಕ್ಕಲ್ಲ. ಚಿಕ್ಕ ವಯಸ್ಸಿನ ಒಂದೊಂದ್ಸತಿ ಆಗುತ್ತೆ. ಯಾಕಂದ್ರೆ ಆ ಮೂಡ್ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆ ಮೆಂಟಾಲಿಟಿ ಒಳಗಡೆ ನಾವು ಹೋಗ್ಬೇಕು. ಯಾತಕ್ಕೆ ಹಿಂಗ್ ಆಯ್ತು ಅನ್ನೋದನ್ನ ಕರೆಕ್ಟ್ ಪರ್ಪಸ್ ಸರ್ವ್ ಮಾಡಿದ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ಶಿವಣ್ಣ, Geetha Pictures ಕಡೆಯಿಂದ ಪ್ರತಿ ಸಾರಿನೂ ಒಂದೊಂದು ಹೊಸತನವನ್ನು ತಂದ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ವೇದ ತುಂಬಾ ದೊಡ್ಡ ಕ್ರಾಂತಿ ಕ್ರಿಯೇಟ್ ಮಾಡ್ತು. ಸೊ ಸಿನಿಮಾಗಳ ಕಥೆ ಆಯ್ಕೆ ವಿಚಾರದಲ್ಲಿ ಹೇಗಿರುತ್ತೆ, ಯಾವ ರೀತಿ ಯೋಚನೆಗಳು ಮಾಡ್ತಾರೆ ಅಂತ ಗೀತಾ ಕೇಳಿದ್ರೆ, A for Anand ಹುಟ್ಟಿದ್ದೆ ಮೇಡಮ್ ಒಂದು ಐಡಿಯಾದಿಂದ, ಥಾಟ್ ಇಂದ ಅಂತ ಹೇಳಿದ್ರು Srini ಅವರು.
ಥಿಂಕ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಷ್ಟೇ. 100. ಯಾಕಂದ್ರೆ ಅಮ್ಮ ಅವಾಗ ನಾವೆಲ್ಸ್ಗಳು ಹೇಳ್ತಾ ಇದ್ರು ಅಪ್ಪಾಜಿಗೆ, ಈ ನಾವೆಲ್ಸ್ ಮಾಡಿ, ಆ ನಾವೆಲ್ಸ್ ಮಾಡಿ. ಭಗವಾನ್ ಅವರೆಲ್ಲ ಜೊತೆಲಿರ್ಬೇಕಾದ್ರೆ, ಉದಯ್ ಶಂಕರ್ ಎಲ್ಲ ಜೊತೆಲಿರ್ಬೇಕಾದ್ರೆ ಅವರು ಈ ನಾವೆಲ್ ಓದಿ, ಉದಯ್ ಶಂಕರ್ ಅವರು ಚೆನ್ನಾಗಿರುತ್ತೆ. ಅವ್ರು ಎಲ್ಲ ನಾವೆಲ್ ಓದೋರು. ಒಂದೊಂದ್ಸತಿ ಆಕ್ಚುಲ್ ಆಗಿ ಅನಂತ್ ನಾಗ್ ಸರ್ ಸಿನಿಮಾ ಎಲ್ಲ ಬಂದಾಗ ಅಪ್ಪಾಜಿಯವರು ಅಪ್ಪ ಭಗವಾನ್ ತುಂಬಾ ಕ್ಲೋಸ್. ಅವಾಗ ಬಯಲುದಾರಿ ಅದೆಲ್ಲ ಅಯ್ಯೋ ತುಂಬಾ ಚೆನ್ನಾಗಿ ಮಾಡಿ ಫಸ್ಟ್ ಇದನ್ನ, ಇಲ್ಲ ಅಣ್ಣ ನಿಮ್ ಡೇಟ್ ಪರವಾಗಿಲ್ಲ, ನಮ್ಗೆ ಬೇಕು ಆಮೇಲೆ ಮಾಡೋಣ ಅಂದ್ರೆ ಅಷ್ಟು ಮಟ್ಟಿಗೆ ಒಳ್ಳೆ ಸಿನಿಮಾ ಬರ್ಬೇಕನ್ನೋ ಒಂದು ಆಸೆ ಇತ್ತು. ಸೊ ಅಮ್ಮ ಎಲ್ಲ ಅವಾಗ್ಲೇನೆ ಒಂದು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸೊ ಇವತ್ತು ಗೀತಾ ಮಾಡ್ತಾರೆ, ವೇದ ಇರ್ಬೋದು, ಇಲ್ಲಾಂದ್ರೆ ಭಾರತಿ ರಣಗಲ್ ಇರ್ಬೋದು, ಇವಾಗ A for Anand ಇರ್ಬೋದು. ನೆಕ್ಸ್ಟ್ ಇವಾಗ ಇನ್ನೊಂದು cinema 7th I think launch ಮಾಡ್ತಾ ಇದ್ದಾರೆ. ಪೂರ್ಣಿಮನ್ ಮಗನ್ ಆಕ್ಟ್ ಮಾಡ್ತಾರೆ, ಅದು ಧೀರೇನ್ ಒಂದು.
ಫಸ್ಟ್ ಟೈಮ್ ಸಿನಿಮಾದ ಪಾತ್ರ ಆನಂದ್ ಅಂತ ಅಂದಾಗ ನಿಮ್ಗೆ ಅನ್ಸಿದ್ದು ಹಳೇದೆಲ್ಲ ನೆನಪಾಯ್ತಾ ಮೊದಲ ಸಿನಿಮಾದು ಅಮ್ಮ?
ಅದಕ್ಕೆ ಫಸ್ಟ್ ಡೈಲಾಗ್ ಹೇಳಿದೆ ನನ್ನ ಹೆಸರು ಆನಂದ್ ಅಂತ ಅಂತ ಹೇಳಿದೆ. ಹಾಗೆ I want to go back to my 86 time ಹೋಗೋಣ ಅಂದ್ಬಿಟ್ಟು ನನ್ನ ಹೆಸರು ಆನಂದ್ ಅಂತ ಹೇಳಿದೆ. ನಾನು ಫಸ್ಟ್ ಡೈಲಾಗ್ ಹೇಳಿದ್ದೆ ಅದೇನೆ. ಅದಾದ್ಮೇಲೆ 39 ವರ್ಷ ಆದ್ಮೇಲೆ ಇವತ್ತು ಹೇಳ್ತಾ ಇದ್ದೀನಿ. ಹಾ, ಏನಮ್ಮ SLC ಇದಾದ್ಮೇಲೆ PUC, ಆಮೇಲೆ ಡ್ಯಾಡಿ ಮಮ್ಮಿ ಕಾಲೇಜ್ಗಳಿಗೆ ಬಸ್ತಾನೆ PUC.
Shivanna, last time ಅಂದ್ರೆ.
First of all jokes aside, ಅವ್ರ ಮಕ್ಳು ವಿಶ್ ಮಾಡ್ತೀನಿ, ಬಟ್ ಎಲ್ಲರಿಗೂ ಒಳ್ಳೆ ಪರ್ಸೆಂಟೇಜ್ ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಮಧು ಅವ್ರ ಮಗ PUCಲಿ 98.25% ತಗೊಂಡಿದ್ದಾನೆ. ಮಧು ಬಂಗಾರಪ್ಪ ಅವ್ರ ಮಗ ಮೊನ್ನೆ PU.